Hello, hi, it's Tuesday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ನಮ್ಮ ಮನೇಲಿ ತ್ರೀ ಮೆಂಬರ್ಸ್ಗೂ ಕೂಡ ಕೋಲ್ಡ್ ಆಗಿದೆ ಅಂತ ಹೇಳಿದ್ನಲ್ವ, ನಮ್ಮ ಯಜಮಾನ್ರಿಗೂ ಸಹ ಆಗಿದೆ. ನಾನು ಆ್ಯಕ್ಚುಲಿ ಆಯುಷ್ಗೆ ಮತ್ತು ಲಕ್ಕಿಗೆ ಅಂತ ಹೇಳಿದ್ದಿದ್ದಲ್ವ ಹಿಂದಿನ ವ್ಲಾಗಲ್ಲಿ. ಸೊ ಅವರಿಬ್ಬರ ಜೊತೆಗೆ ನಮ್ಮ ಯಜಮಾನ್ರಿಗೂ ಕೂಡ ಪಾಪ ಕೋಲ್ಡ್ ಆಗಿದೆ. ಹಾಗಾಗಿ ನಾನು ಇವತ್ತು ಹಾಲಿಗೆ ಸ್ವಲ್ಪ ಅರಿಶಿನ ಮತ್ತು ಶುಂಠಿಯನ್ನು ಹಾಕಿ ಚೆನ್ನಾಗಿ ಕಾಯಿಸಿ ಮೂರು ಜನಕ್ಕೂ ಇವತ್ತು ಅರಿಶಿಣದ ಹಾಲನ್ನು ಕೊಟ್ಟಿದ್ದೀನಿ. ಸೊ ಇದಂತೂ ತುಂಬಾ ಒಳ್ಳೆಯದು ಕೋಲ್ಡ್ಗೆ, ಗೊತ್ತಾ, ಎಷ್ಟು ಬೇಗ ಕೋಲ್ಡ್ನ ಕಡಿಮೆ ಮಾಡುತ್ತೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಯಾರಿಗಾದರೂ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಕೋಲ್ಡ್ ಆಗಿದ್ದರೆ ಸೊ ಹಾಲಿಗೆ ಒಂಚೂರು ಅರಿಶಿನ ಮತ್ತು ಶುಂಠಿಯನ್ನು ಹಾಕಿ ಚೆನ್ನಾಗಿ ಕಾಯಿಸಿ ಕೊಡಿ. ಹಾಲು ಸ್ವಲ್ಪ ಬೆಚ್ಚಗಿರುವಾಗಲೇ ಕುಡಿಲಿಕ್ಕೆ ಹೇಳಿ, ತುಂಬಾ ಒಳ್ಳೆಯದು ಇದು. ಸೊ ಅಂದಾಗೆ ಇವತ್ತು ಟಿಫನ್ಗೋಸ್ಕರ ನಾನು ಪುಲಾವನ್ನು ಮಾಡ್ತಿದ್ದೀನಿ. ಮಿಕ್ಸಿ ಜಾರ್ಗೆ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ. ಚಕ್ಕೆ ಲವಂಗ ತೀರ ಕಡಿಮೆನೇ ಹಾಕಿದ್ದೀನಿ, ಯಾಕಂದರೆ ಒಗ್ಗರಣೆಗೂ ಸಹ ಹಾಕ್ಕೊಳ್ತಿರೋದ್ರಿಂದ. ಅದ್ರ ಜೊತೆ ನಾನು ಎರಡು ಟೊಮೊಟೊವನ್ನು ಸಹ ರುಬ್ಕೊಳ್ತಿದ್ದೀನಿ. ಸೊ ಹಾಗೆ ಎರಡು ಸಣ್ಣದಾಗಿ ಈರುಳ್ಳಿನೂ ಕೂಡ ಹೆಚ್ಕೊಂಡಿದ್ದೀನಿ. ಇವತ್ತು ಬೀನ್ಸು, ಕ್ಯಾರೆಟು ಮತ್ತು ಬಟಾಣಿಯನ್ನು ಹಾಕ್ತಿದ್ದೀನಿ. ಸೊ ಇವತ್ತು ನಾನು ಮಾಡ್ತಿರೋದು ವೆಜ್ ಪುಲಾವ್. ಸೊ ಈಗ ಒಂದು ಕುಕ್ಕರ್ಗೆ ಎಣ್ಣೆನ ಹಾಕ್ತಿದ್ದೀನಿ. ಮೊನ್ನೆ ಪೂರಿ ಹಾಕಿದ್ನಲ್ವ, ಎಣ್ಣೆ ಹಾಗೇ ಇತ್ತು. ಸೊ ಹಾಗಾಗಿ ಅದೇ ಎಣ್ಣೆಯನ್ನು ಬಳಸ್ತಿದ್ದೀನಿ. ಇಲ್ಲಿ ಆಲ್ ಸ್ಪೈಸಸ್ಸು ನಿಮಗೆ ಗೊತ್ತಿರುತ್ತೆ ನಾನು ಏನೆಲ್ಲ ಸ್ಪೈಸಸ್ನ ಹಾಕ್ತೀನಿ ಪುಲಾವ್ಗೆ, ಬಿರಿಯಾನಿಗೆಲ್ಲ. So same as it is ಅದೇ ಸ್ಪೈಸಸ್ನ ಕೂಡ ಈಗಲೂ ಸಹ ಪುಲಾವ್ಗೆ ಹಾಕಿದ್ದೀನಿ. ಸೊ ಅರೋಮ ಬರೋ ತನಕ ಎಣ್ಣೆಲಿ ಸ್ಪೈಸಸ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನಿಲ್ಲಿ ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಸೊ ಅದ್ರ ಜೊತೆ ನಾನು ಕರಿಬೇವನ್ನು ಸಹ ಹಾಕ್ತಿದ್ದೀನಿ. ಸೊ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿ ಹೊಂಬಣ್ಣ ಬರುವವರೆಗೂ ಫ್ರೈ ಮಾಡ್ಕೊಬೇಕು. ಹೊಂಬಣ್ಣ ಅಂದರೆ ಗೋಲ್ಡ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಒಂದು ಐದು ನಿಮಿಷನಾದರೂ ಟೈಮ್ ತಗೊಳ್ಳುತ್ತೆ. ನಂತರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ನಾವು ರುಬ್ಕೊಂಡಿದ್ವಲ್ವ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಮತ್ತು ಚಕ್ಕೆ ಲವಂಗ, ಆ ಮಸಾಲೆಯನ್ನು ಹಾಕ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿಯನ್ನು ಕೂಡ ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಿದ್ದೀನಿ. ಸೊ ಇಷ್ಟೂ ಎಣ್ಣೆಲಿ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ತರಕಾರಿಯನ್ನು ಹಾಕ್ಕೊಳ್ತಿದ್ದೀನಿ. ತರಕಾರಿಯನ್ನೆಲ್ಲ ಎಣ್ಣೆಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ತಿದ್ದೀನಿ. ನಂತರ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಿದ್ದೀನಿ. ನೀರು ಮತ್ತು ಅಕ್ಕಿ ನಾನು ತಗೊಳ್ಳೋ ರೇಷಿಯೋ ಅಂದರೆ ಎರಡು ಗ್ಲಾಸ್ ಅಕ್ಕಿಗೆ ನಾನು ಮೂರುವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತೀನಿ. ಒಂದು ಹಾಫ್ ಗ್ಲಾಸು ನೀರನ್ನು ನಾನು ಕಡಿಮೆನೇ ಹಾಕ್ಕೊಳ್ತೀನಿ, ಯಾಕಂದರೆ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ.
ಹಾಗೆ ನೀರು ಮತ್ತು ಅಕ್ಕಿಯನ್ನು ಸೇರಿಸಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಎರಡು ವಿಸಿಲ್ ಕೂಗಿಸ್ಕೊಂಡೆ. ಸೊ ಅದ್ಭುತವಾಗಿ ಪುಲಾವ್ ರೆಡಿಯಾಗಿದೆ, ವೆಜಿಟೇಬಲ್ ಪುಲಾವ್. ಈಗ ಒಂದೆರಡು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಮಿಕ್ಸ್ ಮಾಡ್ಕೊಬೇಡಿ, ಯಾಕಂದರೆ ಸೊ ಅನ್ನ ಸಾಫ್ಟ್ ಆಗಿಬಿಡುತ್ತೆ, ಅಂದರೆ ಒಂದಕ್ಕೊಂದು ಜಾಯಿಂಟ್ ಆಗಿಬಿಡುತ್ತೆ. ಸೊ ನಾನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ ವೆಜಿಟೇಬಲ್ ಪುಲಾವ್. ಒಂಚೂರು ಖಾರ ಜಾಸ್ತಿ ಆಗಿಬಿಟ್ಟಿದೆ, ಅಷ್ಟು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ ಗೊತ್ತಾ ವೆಜಿಟೇಬಲ್ ಪುಲಾವ್. ಸೊ ಲಕ್ಕಿಗೆ ಮತ್ತೆ ಬೇರೆ ಏನಾದರೂ ಮಾಡಿಕೊಡ್ಬೇಕು, ಯಾಕಂದರೆ ಖಾರ ಇದೆ, ಅವ್ನು ತಿನ್ನೋದಿಲ್ಲ. ಸೊ ಅಂದಾಗೆ ಲಕ್ಕಿಗೆ ನೋಡಿ ಒಂಚೂರು ಬೇಳೆ ಮತ್ತು ತೊಗರಿಬೇಳೆ ಅಕ್ಕಿ ಹಾಕಿ ನಾನು ವೆಜಿಟೇಬಲ್ಸ್ನ ಹಾಕಿ ಕೂಗಿಸಿ ಬಿಸಿಬೇಳೆಬಾತ್ ಟೈಪ್ ಮಾಡಿ ತಿನ್ನಿಸ್ದೆ. ಈಗ ಆಯುಷು ಕೂಡ ಮನೇಲಿದ್ದಾನೆ. ಹೌದು, ಹೇಳಲಿಕ್ಕೆ ಮರೆತೆ ನಾನು, ಆಯುಷ್ಗೆ ಕೆಮ್ಮು ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಸ್ಕೂಲ್ಗೆ ಕಳಿಸ್ಲಿಲ್ಲ. ಪಾಪ ಇನ್ನು ಇವನು ಹೋದರೆ ಅವನ ಜೊತೆಲಿರೋ ಫ್ರೆಂಡ್ಸ್ಗೂ ಅಷ್ಟೇ ಕೆಮ್ಮು ಹರಡಿಬಿಡುತ್ತೆ. ಹಾಗಾಗಿ ಇವತ್ತು ಮನೇಲೇ ಇರಲಿ ಅಂತ ಮನೇಲೇ ಇರಿಸ್ಕೊಂಡೆ. ಸೊ ಲಕ್ಕಿನ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಿದ್ದಾನೆ ಆಯುಷು. ಸೊ ಲಕ್ಕಿ ಅಂತೂ ಹಠ ಮಾಡ್ತಾನೆ ಇರ್ತಾನೆ, ಅವನಿಗೆ ರೂಢಿ ಆಗಿಬಿಟ್ಟಿದೆ ಒಂದು ವಾರದಿಂದ. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ್ ಆಗಲಿ ಅವನು ಸ್ಕೂಲ್ಗೆ ಹೋಗಬೇಕು. ಆಯುಷ್ ಅಂತೂ ಎಷ್ಟು ಆಟ ಆಡಿಸ್ತಿದ್ದಾನೆ ನೋಡಿ. ಬೇಡ ಹೋಗೋದು ನಡಿ, ಮನೆ ಹತ್ರ ನಡಿ, ಇಲ್ಲ ನಾನು ಬರಲ್ಲ ಹೋಗು ಅಂತ ಆಟಾಡ್ಸೋದು, ಮನೆ ಹತ್ರ ನಡಿ ಅಂತ ಆಟಾಡ್ಸೋದು, ಅವನು ಹತ್ಕೊಳ್ಳೋದು. ಸೊ ಆಟಾಡಿಸಿ ಆಟಾಡಿಸಿ ಕೊನೆಗೆ ಕರ್ಕೊಂಡು ಹೋದ ಅಂಗನವಾಡಿಗೆ. ಏನೇ ಮಾಡಿದ್ರು ನಮ್ಮ ಲಕ್ಕಿ ಬಿಡಲೇ ಇಲ್ಲ ಕರ್ಕೊಂಡು ಹೋಗೋ ತನಕ. ಸೊ ಫೈನಲಿ ಆಯುಷು ಲಕ್ಕಿನ ಕರ್ಕೊಂಡು ಅಂಗನವಾಡಿಗೆ ಹೋದ. ಸೊ ಅವ್ರು ಹೋಗಿದ ತಕ್ಷಣ ನಾನಿಲ್ಲಿ ಬೆಳಗ್ಗೆಗೆ ಇಡ್ಲಿ ಮಾಡೋಣ ಅಂತ ಹೇಳಿ ಅಕ್ಕಿ, ಉದ್ದಿನಬೇಳೆ ಮತ್ತು ಅವಲಕ್ಕಿಯನ್ನು ನೆನೆಸಿಟ್ಟೆ. ನಂತರ ನಾನಿಲ್ಲಿ ಶಾವಿಗೆ ಬಾತ್ ಮಾಡೋಣ ಅಂತ ಹೇಳಿ ಬೆಲ್ಲದ ಪಾಕವನ್ನು ತೆಗ್ದಿದ್ದೀನಿ ನೋಡಿ. ಈ ಬೆಲ್ಲದ ಪಾಕ ಊರ ಹಬ್ಬಕ್ಕೆ ತಂಬಿಟ್ಟು ಮಾಡಲಿಕ್ಕೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಆಗ ತೆಗ್ದಿಟ್ಟಿರೋ ಬೆಲ್ಲದ ಪಾಕ ತುಂಬಾ ಚೆನ್ನಾಗಿದೆ, ಇನ್ನೂ ಫ್ರೆಶ್ ಆಗಿದೆ ಗೊತ್ತಾ. ಸೊ ಅಂದಾಗೆ ಒಂದು ಬಾಣಲೆಗೆ ನಾನು ತುಪ್ಪವನ್ನು ಹಾಕಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಸೊ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಫ್ರೈ ಆದಮೇಲೆ ನಾನು ಅದಕ್ಕೇ ಶಾವಿಗೆನೂ ಸಹ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಟ್ಟಿದ್ದೀನಿ ಶಾವಿಗೆ. ಸೊ ಹಾಗಾಗಿ ಸ್ವಲ್ಪ ತೊಗೊಳ್ತಿದ್ದೀನಿ. ಶಾವಿಗೆ ಬಾತನ್ನು ಮಾಡ್ತಿದ್ದೀನಿ ಇವತ್ತು, ಪಾಯಸವನ್ನು ಮಾಡ್ತಿಲ್ಲ. ಬೆಲ್ಲದ ಪಾಕವನ್ನು ಹಾಕಿ ನಾನು ಶಾವಿಗೆ ಬಾತನ್ನು ಮಾಡ್ತಿದ್ದೀನಿ. ಸೊ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಿರೋದು ಬೆಲ್ಲನ ಹಾಕಿ ಶಾವಿಗೆ ಬಾತನ್ನು. ಆಲ್ಮೋಸ್ಟು ನಾನು ಸಕ್ಕರೆನೇ ಹಾಕಿ ಮಾಡೋದು ಶಾವಿಗೆ ಪಾಯಸ ಆಗಲಿ ಶಾವಿಗೆ ಬಾತಾಗಲಿ. ಬಟ್ ಈ ಸಲ ಫಸ್ಟ್ ಟೈಮು ನಾನು ಬೆಲ್ಲದ ಪಾಕವನ್ನು ಹಾಕಿ ಮಾಡ್ತಿದ್ದೀನಿ, ಯಾಕಂದರೆ ಮನೇಲಿ ಉಳಿದಿತ್ತು ಬೆಲ್ಲದ ಪಾಕ, ಹಾಗಾಗಿ ನಾನು ಅದನ್ನೇ ಹಾಕಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಈಗ ಶಾವಿಗೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು.
ಈಗ ನಾನು ಒಂದು ಮೂರು ಸ್ಪೂನ್ ಆದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಿದ್ದೀನಿ. ಬೆಲ್ಲದ ಪಾಕ ಸ್ವಲ್ಪ ಕಡಿಮೆ ಇದೆ ಅನ್ನಿಸ್ತಿದೆ, ಹಾಗಾಗಿ ಸ್ವಲ್ಪ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಶುಗರನ್ನು ಆ್ಯಡ್ ಮಾಡಿ ಒಂದೆರಡು ಸಲ ಮಿಕ್ಸ್ ಕೊಟ್ಟು ಈಗ ನಾನು ಬೆಲ್ಲದ ನೀರನ್ನು ಹಾಕ್ಕೊಳ್ತಿದ್ದೀನಿ. ಆಗಲೇ ನೋಡಿದ್ರಿ ಬೆಲ್ಲದ ಪಾಕ, ನಾನು ಆ ಬೆಲ್ಲದ ಪಾಕಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ ಬಾಯ್ಲ್ ಮಾಡಿಕೊಂಡೆ. ಸೊ ಅದು ಬೆಲ್ಲದ ನೀರಾಯಿತು, ಅದನ್ನು ಹಾಕ್ಕೊಂಡೆ. ಯಾಕಂದರೆ ಬೆಲ್ಲದ ಪಾಕ ಹಾಕಿ ಮಾಡೋದ್ರಿಂದ ಶಾವಿಗೆ ಬೇಯೋದಿಲ್ಲ. ಸೊ ಹಾಗಾಗಿ ಬೆಲ್ಲದ ಪಾಕ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಸ್ವಲ್ಪ ಕುದಿಸಿ ನೀರು ನೀರು ಆದಾಗ ಬೆಲ್ಲದ ನೀರನ್ನು ಹಾಕ್ಕೊಬೇಕು. ಸೊ ಅಂದಾಗೆ ಇವತ್ತು ಟ್ಯೂಸ್ಡೇ ಅಂದರೆ ಮಂಗಳವಾರ. ಸೊ ಉಪ್ಪಿನ ಜಾರಲ್ಲಿ ಅರ್ಧ ಉಪ್ಪು ಖಾಲಿಯಾಗಿತ್ತು, ಹಾಗಾಗಿ ನಾನಿಲ್ಲಿ ಫಿಲ್ ಮಾಡ್ತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಇತ್ತು, ಮತ್ತು ಅದೊಂಚೂರು ಯಾಕೆ ಎತ್ತಿಡೋದು ಅಂತ ಹೇಳಿ ಅದನ್ನು ಕೂಡ ಫಿಲ್ ಮಾಡಿದೆ. ಸೊ ಈ ಕಡೆ ನೋಡಿ ಶಾವಿಗೆ ಬಾತ್ ರೆಡಿ ಆಗ್ತಿದೆ. ಅದೇನು ಶಾವಿಗೆ ಇನ್ನೂ ಬೆಂದೇ ಇಲ್ಲ, ನಾನು ಒಂದು ಐದು ನಿಮಿಷ ಆಗಿದೆ ಹಾಕಿ ಇನ್ನೂ ಬೆಂದೇ ಇಲ್ಲ. ಅದೇನು ಬೇಯುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಅದ್ರ ಮೇಲೆ ನಾನು ಇನ್ನೊಂದೆರಡು ಗ್ಲಾಸ್ನಷ್ಟು ನೀರನ್ನು ಹಾಕಿ ಮುಚ್ಚಳ ಮುಚ್ಚಿಟ್ಟು ಲೋ ಫ್ಲೇಮ್ನಲ್ಲಿ ಇಟ್ಟು ಬಂದಿದ್ದೀನಿ. ಸೊ ನೋಡಬೇಕು ಬೇಯುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಸೊ ಅಂದಾಗೆ ಇವತ್ತು ಮಂಗಳವಾರ ದೀಪ ಹಚ್ಚೋಣ ಅಂತ ಹೇಳಿ ನಾನಿಲ್ಲಿ ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಡ್ತಿದ್ದೀನಿ. ಸೊ ತುಳಸಿ ಕಟ್ಟೆಗೆ ಈ ಹೊಸ್ಲಿಗೆ ಈ ರೀತಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ನೋಡೋದ್ರಿಂದ ಎಷ್ಟು ಖುಷಿ ಸಿಗುತ್ತೆ ಗೊತ್ತಾ, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ನನಗಂತೂ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನನಗೆ ಎಸ್ಪೆಷಲಿ ದೇವ್ರ ಮುಂದೆನೂ ಪ್ರಸಾದ ಇಟ್ಟು ಪೂಜೆ ಮಾಡಿದ್ದಾಯಿತು. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು, ಮನೆ ಕೆಲಸ ಎಲ್ಲ ಮುಗೀತು. ಈಗ ಊಟ ಮಾಡಬೇಕು. ಸೊ ಒಂದು ಸ್ವಲ್ಪ ಸ್ವೀಟ್ನ ತಿನ್ಕೊಳ್ಳೋಣ ಅಂತ ಹೇಳಿ ನಾನು ಒಂದು ಕಪ್ಗೆ ಶಾವಿಗೆ ಬಾತನ್ನು ಹಾಕ್ಕೊಂಡಿದ್ದೀನಿ. ಟೇಸ್ಟಿಗೆ ಬಂದರೆ ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಆಯುಷ್ಗೂ ಕೂಡ ಇಷ್ಟ ಆಗಲಿಲ್ಲ. ಯಾಕಂದರೆ ಶುಗರ್ನ ಆ್ಯಡ್ ಮಾಡಿ ಶಾವಿಗೆ ಬಾತ್ ಮಾಡ್ತೀವಲ್ವ, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಬೆಲ್ಲನ ಹಾಕಿ ಶಾವಿಗೆ ಬಾತ್ ಮಾಡಿದ್ರೆ ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿಲ್ಲ ತಿನ್ನಲಿಕ್ಕೆ ಅನ್ನಿಸ್ತು ನನಗೂ ಮತ್ತು ಆಯುಷ್ಗಿಬ್ಬರಿಗೂ ಇಷ್ಟ ಆಗಲಿಲ್ಲ. ಬಟ್ ನಮ್ಮ ಯಜಮಾನ್ರು ಇಷ್ಟಪಟ್ಟು ತಿಂದರು. ಮೊದಲೇ ಅವರು ಸ್ವೀಟ್ ಲವರ್ ಅಂತಲೇ ಹೇಳ್ಬೋದು. ಅವ್ರಿಗೆ ಹೇಗಿದ್ದರೂ ಪರವಾಗಿಲ್ಲ, ಸ್ವೀಟ್ ಅಲ್ವಾ, ತುಂಬಾ ಇಷ್ಟಪಟ್ಟು ತಿಂತಾರೆ ಬಿಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ಪ್ಲೀಸ್ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.